ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಭಕ್ತ ಕಾರ್ಯ ಕಲ್ಪದ್ರುಮ ಗುರು ಸಾರ್ವಭೌಮ ಶ್ರೀಮದ್ ರಾಜಾಧಿರಾಜ ಯೋಗಿರಾಜ ತ್ರಿಭುವನಾನಂದ ಅದ್ವೈತ ಅಭೇದ ನಿರಂಜನ ನಿರ್ಗುಣ ನಿರಾಲಂಬ ಪರಿಪೂರ್ಣ ಸದೋದಿತ ಸಕಲ ಮತ ಸ್ಥಾಪಿತ ಸದ್ಗುರು ಶ್ರೀ ಮಾಣಿಕಪ್ರಭು ಮಹಾರಾಜ ಕಿ ಜೈ. ಶ್ರೋತೃಗಳಿಗೆ ಹಂಶಕವಿ ವಿರಚಿತ ಶ್ರೀ ದತ್ತ ಭಾಗವತದ 6ನೇ ಭಾಗ ಉತ್ತರಕಾಂಡ ಚತುರ್ಥ ಸ್ಕಂದ ಚತುರ್ಥ ದತ್ತಾವತಾರಿ ಶ್ರೀ ಮಾಣಿಕ ಪ್ರಭುಗಳ ಪರ್ಯಟನ ಪ್ರಸಂಗಗಳ ಮುಂದುವರಿದ 5ನೇ ಭಾಗದಲ್ಲಿ ಪ್ರಭುಗಳು ಕಲ್ಯಾಣದಿಂದ ಕೇತಕಿ ಸಂಗಮಕ್ಕೆ ಹೋದದ್ದು, ಅಲ್ಲಿಂದ ನ್ಯಾಲ್ಕಲ್ ಮೂಲಕ ಬೀದರಿಗೆ ಬಂದದ್ದು, ಬೀದರಿನಲ್ಲಿ ಪ್ರಭುವಿನ ಪ್ರಸಂಗಗಳ 10ನೇ ಅಧ್ಯಾಯಕ್ಕೆ ಸ್ವಾಗತ. ಓಂ ದತ್ತಾಯ ನಮಃ. ಪ್ರಭುಗಳು ಮಣಿಚೂಲ ಪರ್ವತ ಪ್ರಾಂತದಲ್ಲೆಲ್ಲ ತಮ್ಮ ಪರ್ಯಟನ ಕಾರ್ಯ ಕೈಗೊಂಡು ನಂತರ ಭರತಖಂಡದಲ್ಲಿನ ಹಲವಾರು ಕ್ಷೇತ್ರಗಳನ್ನು ದರ್ಶಿಸಿ ಆಯಾ ಕ್ಷೇತ್ರಗಳನ್ನು ಪ್ರಸಿದ್ಧಿಪಡಿಸುವ ಮೂಲಕ ಅಲ್ಲಲ್ಲಿನ ಭಕ್ತರನ್ನು ಉದ್ಧರಿಸುತ್ತಾ ಮತ್ತೆ ಕಲ್ಯಾಣಕ್ಕೆ ಬರುವರು. ಇನ್ನು ಪ್ರಭುವಿಗೆ ತೃಪ್ತಿ ಆಗಿತ್ತೋ ಇಲ್ಲವೋ, ಅವರು ಶರಣರ ಕರ್ಮಭೂಮಿಯಾದ ಕಲ್ಯಾಣಕ್ಕೆ ಬಂದು ಅಲ್ಲಿ ಹಲವು ದಿನಗಳವರೆಗೆ ಇದ್ದು ನಂತರ ಮಣಿಚೂಲ ಪರ್ವತ ಪ್ರಾಂತದ ಅಕ್ಕಪಕ್ಕಕ್ಕಿರುವ ಇನ್ನುಳಿದ ಪ್ರಮುಖ ಸ್ಥಳಗಳನ್ನು ದರ್ಶಿಸಿ ಅವುಗಳನ್ನು ಪ್ರಸಿದ್ಧಪಡಿಸುವ ಬಲವತ್ತರವಾದ ಇಚ್ಛೆಯಿಂದಾಗಿ ತನ್ನ ಶಿಷ್ಯರ ಸಮೇತ ಅಲ್ಲಿಂದ ಪೂರ್ವಾಭಿಮುಖವಾಗಿ ಹೊರಡುವರು. ಮೊದಲಿಗೆ ಕರಕನಹಳ್ಳಿಗೆ ಬಂದು ಬಕ್ಕಪ್ರಭುವಿನ ಸಮಾಧಿಯನ್ನು ದರ್ಶಿಸಿದರು. ಅವರು ಅಲ್ಲಿ ಇರುವಷ್ಟರಲ್ಲೇ ಗೋಪಾಲಭುವ ಬ್ರಹ್ಮಚಾರಿಯು ಅಲ್ಲಿಗೆ ಬಂದಿದ್ದನು. ಅವನ ತಂದೆ ಬಕ್ಕಪ್ರಭುವಿನ ಭಕ್ತನಾಗಿದ್ದು ಅವನು ಬಕ್ಕಪ್ರಭುವಿನ ಅವತಾರವೇ ಮಾಣಿಕಪ್ರಭು ಎಂದು ಬಗೆದು ಆತನು ತನ್ನ ಮಗನಾದ ಗೋಪಾಲಭುವನಿಗೆ ಪ್ರಭುವಿನ ಶಿಷ್ಯನನ್ನಾಗಿ ಮಾಡಿದನು. ಆದ್ದರಿಂದ ಗೋಪಾಲಭುವನು ಪ್ರಭುವಿನ ಪೂಜೆ ಮಾಡಿ ಮುಂದೆ ಆತ ತನ್ನ ಕೊನೆಯವರೆಗೂ ಪ್ರಭುವಿನ ಶಿಷ್ಯನಾಗಿಯೇ ಉಳಿದನು. ನಂತರ ಅವರ ಸೇವೆಯನ್ನು ನಿಷ್ಠೆಯಿಂದ ಮಾಡಹತ್ತಿದನು. ಮುಂದೆ ಪ್ರಭುಗಳು ತಮ್ಮ ಶಿಷ್ಯರೊಂದಿಗೆ ಕೇತಕಿ ಸಂಗಮಕ್ಕೆ ಬರುವರು. ಹಲವು ದಿನಗಳವರೆಗೆ ಪ್ರಭು ಸಂಗಮದಲ್ಲಿ ನಿಂತು ಅಲ್ಲಿನ ಸರ್ವ ತೀರ್ಥಗಳ ಉತ್ತಮ ವ್ಯವಸ್ಥೆ ಮಾಡಿದರು. ಸಂಗಮ ಕ್ಷೇತ್ರದಲ್ಲಿ ಶಂಕರನ ಲಿಂಗವಿದೆ. ಪ್ರಭು ವಾಸ್ತವ್ಯದಿಂದಾಗಿ ಆ ತೀರ್ಥಕ್ಷೇತ್ರಕ್ಕೆ ಬಹಳ ಮಹತ್ವ ಬಂದಿತು. ಅಲ್ಲೂ ಭಕ್ತರ ಸಂಖ್ಯೆ ದಿನೇ ದಿನೇ ಹೆಚ್ಚಾಗತೊಡಗಿತು. ಅತ್ತ ಅದೇ ಸಮಯದಲ್ಲಿ ಕಾಶಿ ಕ್ಷೇತ್ರದಲ್ಲಿ ಒಬ್ಬ ಬ್ರಹ್ಮಚಾರಿಯು ತನ್ನ ಗುರುವಿಗೆ ಆದ ಕಷ್ಟ ಪರಿಹಾರಕ್ಕಾಗಿ ಚಿಂತಾಕ್ರಾಂತನಾದಾಗ ಕಾಶಿ ವಿಶ್ವನಾಥನು ಅವನಿಗೆ ಸ್ವಪ್ನ ದೃಷ್ಟಾಂತದ ಮೂಲಕ ನನ್ನ ಅವತಾರವಾದ ಮಾಣಿಕ ಪ್ರಭು ಈಗ ಕೇತಕಿ ಸಂಗಮದಲ್ಲಿರುವರು, ಅಲ್ಲಿ ಹೋಗಿ ಅವರನ್ನು ಸೇವಿಸಲು ನಿನ್ನ ಚಿಂತೆ ದೂರವಾಗುವುದೆಂದು ಅಭಯ ನೀಡಿದಂತಾಗಿ ಅವನು ಸಂಗಮಕ್ಕೆ ಬಂದು ತಲುಪಿದನು. ಆದರೆ ಪ್ರಭುವನ್ನು ಕಂಡರೂ ಅವನಲ್ಲಿ ಭಕ್ತಿ ಉತ್ಪನ್ನವಾಗಲಿಲ್ಲ. ಮಾತ ಮತ್ತೆ ಅತ್ತ ಮತ್ತೆ ಅವನಿಗೆ ಸ್ವಪ್ನದಲ್ಲಿ ವಿಶ್ವನಾಥನ ದರ್ಶನವಾಗಿ ಏಕೆ ತಡಮಾಡುವೆ ಎನ್ನಲು ಅವನು ಮಾರನೇ ದಿನವೇ ಪ್ರಭುವಿಗೆ ಶರಣು ಹೋಗಲು ಆಗ ಪ್ರಭುವಿನಿಂದ ದೊರೆತ ತೀರ್ಥ ಪ್ರಸಾದದಿಂದ ಅವನು ಗುರುವಿನ ವ್ಯಾಧಿಯನ್ನು ಕಳೆಯುವನು. ಪ್ರಭುಗಳು ಸಂಗಮದಲ್ಲಿರುವಾಗ ಮೀರಜ ಹಸನಬೇಗ ಎಂಬ ಯವನ ಭಕ್ತನು ಪ್ರಭುದರ್ಶನಾರ್ಥವಾಗಿ ಬರುವನು. ಪ್ರಭು ದರ್ಶನವಾದ ಕೂಡಲೇ ಅವನಲ್ಲಿ ರೋಮಾಂಚನವಾಗುವುದು. ಅಷ್ಟೇ ಅಲ್ಲದೆ ಅವನ ಹುದ್ದೆಯಲ್ಲಿ ಅವನಿಗೆ ಬಡ್ತಿಯು ಸಿಗುವುದು. ಮುಂದೆ ಅವನು ತನ್ನ ಸಂಬಳದಲ್ಲಿ 4 ಭಾಗವನ್ನು ತಪ್ಪದೆ ಪ್ರಭುವಿಗೆ ಸಮರ್ಪಿಸ ಹತ್ತಿದನು. ಅಲ್ಲದೆ ಭಕ್ತರ ಆಗ್ರಹದ ಮೇರೆಗೆ ಕೇತಕಿ ಸಂಗಮೇಶ್ವರದಲ್ಲಿ ಪ್ರಭುವಿನ ಗಾದಿ ನಿರ್ಮಾಣ ಮಾಡಿದನು. ಮುಂದೊಂದು ದಿನ ನ್ಯಾಲ್ಕಲ್ನ ಅಣ್ಣಾರಾವ್ ದೇಶಮುಖ ಅವರು ಪ್ರಭುದರ್ಶನಕ್ಕೆ ಬರುವರು. ಅವರು ತಮ್ಮೊಂದಿಗೆ ಆನೆ, ಕುದುರೆ, ಮೇಣೆ, ಪಾಲಕಿಯೊಂದಿಗೆ ಬಂದಿದ್ದರು. ಇದನ್ನೆಲ್ಲ ನೋಡಿದ ಪ್ರಭುಗಳು, ಅಯ್ಯ, ನಾವು ಗೋಸಾವಿಗಳು, ನಮಗೇಕೆ ಈ ವೈಭವ ಎನ್ನಲು ಅಣ್ಣಾರಾವ್ರವರ ಬಹಳ ಪ್ರಾರ್ಥನೆಯ ಮೇರೆಗೆ ಪ್ರಭುಗಳು ಮೇಣೆಯಲ್ಲಿ ಅವರ ಊರಿಗೆ ಹೋಗಬೇಕಾಯಿತು. ಹೀಗೆ ಅವರು ನ್ಯಾಲ್ಕಲ್ನಲ್ಲಿ ಇದ್ದಾರೆಂಬ ಸುದ್ದಿ ತಿಳಿದ ಬೀದರಿನ ಭಕ್ತರು, ಅವರಲ್ಲಿ ಹಿಂದೂ, ಮುಸಲ್ಮಾನ, ಲಿಂಗಾಯತ, ಕೋಮಟಿ ಮುಂತಾದ ಎಲ್ಲ ಜಾತಿಯ ಜನರು ಇದ್ದರು. ಆ ಬೀದರಿನ ಭಕ್ತರು ಪ್ರಭುಗಳನ್ನು ಬೀದರಿಗೆ ಕರೆದುಕೊಂಡು ಬರುವ ನಿಮಿತ್ತ ಎಲ್ಲ ತಯಾರಿಯೊಂದಿಗೆ ಮಾರನೇ ದಿನವೇ ನ್ಯಾಲ್ಕಲ್ಗೆ ಹೋದರು. ಬೀದರವು ತನ್ನದೇ ಆದ ಪ್ರಾಚೀನ ಇತಿಹಾಸವನ್ನು ಹೊಂದಿದೆ. ಇಲ್ಲಿರುವ ಪಾಪವಿನಾಶ ಲಿಂಗವು ಬಹು ಪ್ರಾಚೀನವಾಗಿದ್ದು, ಆ ಲಿಂಗಕ್ಕೆ ಹಿಂದೆ ರಾಮಲಕ್ಷ್ಮಣರು ಲಂಕೆಯಲ್ಲಿ ರಾವಣನನ್ನು ಗೆದ್ದ ನಂತರ ಸೀತೆ ಹನುಮಂತನೊಂದಿಗೆ ಸಮಸ್ತ ವಾನರ ಸೈನ್ಯ ಸಮೇತವಾಗಿ ಇಲ್ಲಿಗೆ ಬಂದು ಪೂಜೆ ಸಲ್ಲಿಸಿ ಅಲ್ಲಿಂದ ಅಯೋಧ್ಯೆಯತ್ತ ಕ್ರಮಿಸಿದರೆಂದು ಹೇಳಲಾಗುತ್ತದೆ. ಮುಂದೆ ಶ್ರೀಕೃಷ್ಣನು ತನ್ನ ಹೆಂಡತಿ ರುಕ್ಮಿಣಿಗೆ ಕೆಲ ಕಾಲದವರೆಗೆ ಇಲ್ಲಿಯೇ ಇಟ್ಟಿದ್ದನೆಂಬ ಪ್ರತೀತಿಯೂ ಇದೆ. ಆದ್ದರಿಂದಲೇ ಬೀದರಿನ ಮೊದಲ ಹೆಸರು ರುಕ್ಮಿಣಿಪುರವೆಂದು ಕರೆಯಲ್ಪಡುತ್ತದೆ. ಅಲ್ಲದೆ ಇದೇ ಬೀದರಿಗೆ ವಿದುರ ನಗರಿ ಅಂತಲೂ ಕರೆಯಲ್ಪಡುತ್ತದೆ. ದತ್ತಾತ್ರೇಯನು ತನ್ನ ಎರಡನೇ ಅವತಾರವಾದ ನರಸಿಂಹ ಸರಸ್ವತಿ ಅವತಾರದಲ್ಲಿ ಬೀದರಿಗೆ ಬಂದದ್ದನ್ನು ಶ್ರೀ ನರಸಿಂಹ ಸರಸ್ವತಿ ಅವತಾರದಲ್ಲಿ ಸವಿಸ್ತಾರವಾಗಿ ಹೇಳಲಾಗಿದೆ. ಅಷ್ಟೇ ಅಲ್ಲದೆ ಇಲ್ಲಿಯೇ ಇರುವ ನರಸಿಂಹ ಝರಣಿಯ, ಅಂದರೆ ನರಸಿಂಹನು ಬಹು ಹಿಂದೆ ಇಲ್ಲಿರುವ ಜರಾಸಂಧ ರಾಕ್ಷಸನನ್ನು ಸಂಹರಿಸಲು ಆ ರಾಕ್ಷಸನ ಅಪೇಕ್ಷೆಯ ಮೇರೆಗೆ ಈ ಕ್ಷೇತ್ರಕ್ಕೆ ಝರ ನರಸಿಂಹ ಅಥವಾ ನರಸಿಂಹ ಝರಣಿ ಎಂದು ಕರೆಯಲ್ಪಡುತ್ತದೆ. ಅದು ಕೂಡ ಬಹಳ ಪುರಾತನವಾದದ್ದೇ ಆಗಿದೆ. ಅಲ್ಲದೆ ಶರಣರು, ದಾಸರು, ಸೂಫಿ ಸಂತರು, ಗುರುನಾನಕರು ಬಂದು ಹೋದ ಈ ಪಟ್ಟಣವು, ಗವಾನನು ಕಟ್ಟಿದ ಕೋಟೆಯು, ಗವಾನ ಮದರಸ, ಹೀಗೆ ಈ ನಗರವು ಐತಿಹಾಸಿಕವಾಗಿ ಹಾಗೂ ಧಾರ್ಮಿಕವಾಗಿ ಸಮೃದ್ಧಿಯನ್ನು ಹೊಂದಿದ ನಗರವಾಗಿದೆ. ಇದು ಸರ್ವಧರ್ಮ ಸಂಗಮ ಕ್ಷೇತ್ರವಾಗಿದ್ದು, ಆ ಕಾಲದಲ್ಲಿ ಇಲ್ಲಿ ಶ್ರೀಮಂತರು, ನವಾಬರು, ಜಹಾಗೀರದಾರರು, ದೇಶಮುಖರು ಇದ್ದರು. ಹೀಗಿರುವ ಬೀದರಿನ ಭಕ್ತರ ಭಕ್ತಿಗೆ ಮಣಿದ ಪ್ರಭುಗಳು ಮೇಣೆಯಲ್ಲಿ ಕುಳಿತು ಬೀದರಿನ ಸನಿಹಕ್ಕೆ ಬಂದರು. ಅಲ್ಲೊಂದು ಭಯಂಕರವಾದ ನಾಗರಹಾವು ದಾರಿಗೆ ಅಡ್ಡಕಟ್ಟಿ ಹೆಡೆಯೆತ್ತಿ ನಿಂತಿರುವುದನ್ನು ಕಂಡ ಎಲ್ಲರೂ ಭಯಭೀತರಾಗಿ ಪ್ರಭುವಿಗೆ ಅರುಹಿದರು. ಪ್ರಭುಗಳು ಅದಕ್ಕೆ ದೃಷ್ಟಿಸಿ ನೋಡಲು ಅದು ಮುಂದೆ ಮುಂದೆ ಸಾಗಿತು. ಎಲ್ಲರಿಗೂ ಧೈರ್ಯ ಹೇಳಿದ ಪ್ರಭುಗಳು ಅದರ ಹಿಂದೆ ಹಿಂದೆ ಸಾಗಲು ಹೇಳಿದರು. ನರಸಿಂಹ ಝರಣಿ ತಲುಪಿದ ಕೂಡಲೇ ಆ ಹಾವು ಅದೃಶ್ಯವಾಗಲು ಪ್ರಭುಗಳು ಅಲ್ಲಿಯೇ ಇಳಿದುಕೊಂಡರು. ಆಗಲೇ ಹೇಳಿದಂತೆ ಝರಣಿ ನರಸಿಂಹ ಕ್ಷೇತ್ರವು ಬೀದರಿನ ಪೂರ್ವಕ್ಕಿದೆ. ಇದೊಂದು ಗುಹಾಂತರ ದೇವಾಲಯವಿದ್ದು ಒಳಗೆ ಹೋಗಲು 2 ಫರ್ಲಾಂಗದಷ್ಟು ಎದೆಮಟ್ಟ ನೀರಿನಲ್ಲಿ ನಡೆದುಕೊಂಡೇ ಹೋಗಬೇಕು.
ಒಳಗೆ ಉಗ್ರ ನರಸಿಂಹನ ಮೂರ್ತಿ ಇದೆ. ಇದೊಂದು ಜಾಗೃತ ಸ್ಥಾನವಿದ್ದು ಇಲ್ಲಿಯೇ ಶ್ರೀಗಳ ಪೂರ್ವಜರಾದ ಕೇಶವ ನಾಯಕರು ಅನುಷ್ಠಾನ ಕೈಗೊಂಡಿದ್ದರಿಂದ ಅವರಿಗೆ ಮಗನಾಗಲು ಅವನ ಹೆಸರು ನರಸಿಂಹನೆಂದು ಕರೆಯಲ್ಪಟ್ಟದ್ದನ್ನು ಈ ಚರಿತ್ರೆಯ ಪೂರ್ವದಲ್ಲಿಯೇ ಹೇಳಲಾಗಿದೆ. ಆದ್ದರಿಂದಲೇ ಪ್ರಭುಗಳು ಇಲ್ಲಿಗೆ ಬರುವ ಉದ್ದೇಶವೂ ಇದ್ದಿತೆಂದು ಹೇಳಲಾಗಿದೆ. ಆ ಕಾಲದಲ್ಲಿ ಪ್ರಭುಗಳು ಬರುವರೆಂದು ತಿಳಿದ ಬೀದರಿನ ಇಡೀ ನಗರವೇ ತಳಿರು ತೋರಣಗಳಿಂದ ಶೃಂಗಾರಗೊಂಡಿತ್ತು. ಆದರೆ ಪ್ರಭುಗಳು ಬೀದರ ನಗರ ಪ್ರವೇಶಿಸದೆ ನರಸಿಂಹ ಝರಣಿಯಲ್ಲೇ ಉಳಿದಿರುವುದನ್ನು ಕಂಡು ಎಲ್ಲರೂ ಅಲ್ಲಿಯೇ ಹೋಗಿ ಠಿಕಾಣಿ ಹಾಕಿದರು. ಪ್ರಭು ಸ್ನಾನ ಮಾಡಿ ಯಥಾವತ್ತಾಗಿ ನರಸಿಂಹನಿಗೆ ಪೂಜೆ ಸಲ್ಲಿಸಿದರು. ಎಲ್ಲರಿಗೂ ಅಲ್ಲಿಯೇ ಪ್ರಸಾದದ ವ್ಯವಸ್ಥೆಯಾಗಿತ್ತು. ಪ್ರಭುಗಳು ಈ ಕ್ಷೇತ್ರಕ್ಕೆ ಬಂದದ್ದರಿಂದ ಇಲ್ಲಿನ ಕ್ಷೇತ್ರ ಮಹಿಮೆ ಹೆಚ್ಚಿಸಿದಂತಾಯಿತು. ಅಲ್ಲಿ ದಿನಾಲು ಸಂಗೀತದ ದರ್ಬಾರ ನಡೆಯಹತ್ತಿತು. ಸುತ್ತಲಿನ ಜನಗಳು ಅಲ್ಲಿಗೆ ತಂಡೋಪತಂಡವಾಗಿ ಬರಹತ್ತಿದ್ದರು. ತಮ್ಮ ತಮ್ಮ ಮನೆಗಳು ಪ್ರಭುಗಳ ಪಾದದ ಧೂಳಿನಿಂದ ಪಾವನ ಮಾಡಬೇಕು ಎಂದು ಭಕ್ತರು ಪ್ರಭುವಿನಲ್ಲಿ ಭಕ್ತಿಯಿಂದ ಪ್ರಾರ್ಥಿಸಲು ಕರುಣಾಮಯಿಯಾದ ಪ್ರಭುಗಳು ಒಬ್ಬೊಬ್ಬರನ್ನು ತನ್ನ ಹತ್ತಿರ ಕರೆದು, ಇಂದು ಮಧ್ಯಾಹ್ನ ನಿಮ್ಮ ಮನೆಗೆ ಬಂದು ಪೂಜೆಗೊಂಡು ಪ್ರಸಾದ ಸ್ವೀಕರಿಸುವೆ ಎಂದು ಅವರವರ ಕಿವಿಯಲ್ಲಿ ಹೇಳಿ ಇದನ್ನು ಪ್ರಕಟಿಸದಿರಿ ಎಂದು ಎಚ್ಚರಿಸಿ ಎಲ್ಲರನ್ನು ಅವರವರ ಮನೆಗೆ ಕಳುಹಿಸಿದರು. ಬಂದವರಲ್ಲಿ ಎಲ್ಲ ಜಾತಿಯ ಭಾವುಕ ಭಕ್ತರಿದ್ದರು. ಎಲ್ಲ ಭಕ್ತರು ಅವರವರ ಮನೆಯಲ್ಲಿ ಪ್ರಭುಗಳು ಬರುವರೆಂದು ದಾರಿ ಕಾಯ ಹತ್ತಿದರು. ಇತ್ತ ಗುರುಗಳು ಬೀದರ ಪಟ್ಟಣದಲ್ಲಿ ಪ್ರಸಾದಕ್ಕಾಗಿ ಹೋಗುವರೆಂದು ಅವರ ಶಿಷ್ಯರು ಎಲ್ಲ ಸಿದ್ಧತೆಯಲ್ಲಿ ಕುಳಿತರು. ಆದರೆ ಆ ಸಮಯದಲ್ಲಿ ಪ್ರಭುಗಳು ಜಾರಣಿಯಲ್ಲಿ ಗಾಢ ನಿದ್ರೆಗೆ ಜಾರಿದರು. ಪ್ರಭುಗಳು ಇಂದೇಕೆ ನಿದ್ರೆಗೆ ಜಾರಿದರೆಂದು ಯಾರಿಗೂ ಅರ್ಥವಾಗಲಿಲ್ಲ. ಆದರೆ ಅವರು ವಿಶ್ವರೂಪಿ. ಅತ್ತ ಬೀದರಿನಲ್ಲಿ ಅವರವರಿಗೆ ಹೇಳಿದ ಸಮಯಕ್ಕೆ ಸರಿಯಾಗಿ ಪ್ರಭುಗಳು ಭಕ್ತರೆಲ್ಲರ ಮನೆಯಲ್ಲಿ ಏಕಕಾಲಕ್ಕೆ ಹಾಜರಾದರು. ಹೀಗೆ ಪ್ರಭುಗಳು ಏಕಕಾಲಕ್ಕೆ ಒಬ್ಬರೇ ಎಲ್ಲ ಕಡೆಯಲ್ಲಿ ಪ್ರಕಟರಾಗಿ ಅವರವರಿಂದ ಪೂಜೆ ಆರತಿ ಮಾಡಿಸಿಕೊಂಡು ಅವರವರು ಭಕ್ತಿಯಿಂದ ಕೊಟ್ಟ ಪ್ರಸಾದವನ್ನು ಸ್ವೀಕರಿಸುವರು. ಅಲ್ಲದೆ ಎಲ್ಲರಿಂದ ಪ್ರಸಾದ ಸ್ವೀಕರಿಸಿದ್ದು ಆದ ಮೇಲೆ ಇತ್ತ ಪ್ರಭುಗಳಿಗೆ ಒಮ್ಮೆಲೆ ಎಚ್ಚರಾಗುತ್ತದೆ. ಇದ್ದಕ್ಕಿದ್ದಂತೆ ಬಹಳ ಶ್ರಮವಹಿಸಿದವರಂತೆ ಪ್ರಭುವಿನ ಮೈಯಿಂದ ಧಾರಾಕಾರವಾಗಿ ಬೆವರು ಸುರಿಯುತ್ತದೆ. ವೆಂಕಮ್ಮ ವಿನಯದಿಂದ ಕೇಳಲು ಪ್ರಭುಗಳು ಏನನ್ನೂ ಉತ್ತರಿಸಲಿಲ್ಲ. ನಂತರ ಬೀದರಿನ ಒಬ್ಬೊಬ್ಬರೇ ಭಕ್ತರು ಅಲ್ಲಿಗೆ ಬರತೊಡಗಿದರು. ಅವರೆಲ್ಲ ತಮ್ಮ ತಮ್ಮ ಮನೆಗೆ ಪ್ರಭು ಆಗಮಿಸಿದ್ದನ್ನು ಉಬ್ಬುಬ್ಬಿ ಹೇಳತೊಡಗಿದರು. ಇತ್ತ ಶಿಷ್ಯರಿಗೆ ದಿಗಿಲು ಬಡಿದಂತಾಯಿತು. ಸಮರ್ಥ ಪ್ರಭುವಿನ ಅನಂತ ರೂಪದ ಬಗ್ಗೆ ಅರಿವಾಗಿ ಎಲ್ಲರೂ ಮಾಣಿಕ ಪ್ರಭು ಮಹಾರಾಜಕ್ಕೆ ಜೈ ಎಂಬ ಘೋಷಣೆಯೊಂದಿಗೆ ಜೈ ಜೈಕಾರ ಹಾಕಿದರು. ಸಾಕ್ಷಾತ್ ದತ್ತಾವತಾರಿಯಾದ ಪ್ರಭು ಲೀಲಾಮೂರ್ತಿಯಾಗಿದ್ದರು. ಅಂತೆಯೇ ಅವರು ಹಿಂದೆ ತನ್ನ ನರಸಿಂಹ ಸರಸ್ವತಿ ಅವತಾರದಲ್ಲಿ ಗಾಣಗಾಪುರದಲ್ಲಿ ಇರುವಾಗ ದೀಪಾವಳಿ ಸಂದರ್ಭದಲ್ಲಿ ಏಕಕಾಲಕ್ಕೆ 8 ಗ್ರಾಮಗಳಲ್ಲಿ ಪ್ರಕಟರಾಗಿ ಅಲ್ಲಿನ ಭಕ್ತರೊಂದಿಗೆ ದೀಪಾವಳಿ ಹಬ್ಬವನ್ನು ಆಚರಿಸಿದ ಕಥೆಯನ್ನು ಶ್ರೀ ಗುರುಚರಿತ್ರೆಯಲ್ಲಿ ಸಾಂಗವಾಗಿ ಹೇಳಲಾಗಿದೆ. ಹೀಗೆ ಪ್ರಭುವಿನ ಲೀಲೆಯನ್ನು ಕಂಡ ಬೀದರ ನಿವಾಸಿಗಳು ಪ್ರಭುವಿನ ಮೇಲೆ ಹೆಚ್ಚಿನ ಭಕ್ತಿ ಉತ್ಪನ್ನವಾಗುತ್ತದೆ. ಯಾವುದೇ ಜಾತಿ ಮತದ ಭೇದ ಭಾವವಿಲ್ಲದೆ ಎಲ್ಲಕ್ಕೂ ಅತೀತರಾದ ಅವಧೂತ ಪ್ರಭುವಿಗೆ ಕೇವಲ ಮಾನವರಷ್ಟೇ ಅಲ್ಲದೆ ಸಕಲ ಚರಾಚರ ಜೀವಿಗಳೂ ಕೂಡ ಅವರಿಗೆ ಸಮಾನವಾಗಿದ್ದರು.
ಅವರೇ ಸಕಲ ಮತ ಸಂಸ್ಥಾಪಕರು, ಅಲ್ಲದೆ ಸಕಲ ಮತಗಳ ಸಂಗಮನಾಥರು ಆಗಿದ್ದರು. ಹೀಗಿರಲು ಒಮ್ಮೆ ಬೀದರಿನ ಒಬ್ಬ ಕುಬುದ್ಧಿಯ ಯವನನು ಮಾಣಿಕ ಪ್ರಭುವಿಗೆ ತನ್ನ ಮನೆಗೆ ಪೂಜೆಗಾಗಿ ಬರಲು ಆಹ್ವಾನ ನೀಡಿದನು. ಅವನ ಆಹ್ವಾನದ ಮೇರೆಗೆ ಮಾರನೇ ದಿನವೇ ಪ್ರಭುಗಳು ಅವನ ಮನೆಗೆ ಹೋದರು. ಅವರಿಗೆ ಅವನ ಮನೆಯಲ್ಲಿ ಅತ್ಯುತ್ತಮವಾದ ಸ್ವಾಗತ ದೊರೆಯಿತು. ಗುರುಗಳಿಗೆ ಎತ್ತರವಾದ ಆಸನದಲ್ಲಿ ಕೂರಿಸಿ ಹಲವಾರು ತಿನ್ನುವ ಪದಾರ್ಥಗಳೆಂದು ತಟ್ಟೆಯಲ್ಲಿ ಹಾಕಿ ಮುಚ್ಚಿ ಪ್ರಭುವಿನ ಮುಂದೆ ತಂದಿಟ್ಟು, ಪ್ರಭೋ ಸ್ವೀಕಾರ್ಕರೋ ಎಂದು ಕೈಮುಗಿದು ಹೇಳಿದನು. ಅವನು ಕಪಟತನದಿಂದ ಅದರಲ್ಲಿ ಮಾಂಸದ ತುಂಡುಗಳನ್ನು ಹಾಕಿದ್ದನು. ಆದರೆ ಪ್ರಭುಗಳು ಅದನ್ನು ತೆರೆದು ನೋಡುವಷ್ಟರಲ್ಲಿ ಆ ತಟ್ಟೆಯಲ್ಲಿ ಹೂವು, ಪೇಡೆ, ಬರ್ಫಿ ಅಲ್ಲದೆ ಹಣ್ಣು ಹಂಪಲುಗಳಿದ್ದವು. ಪ್ರಭುಗಳು ಅದನ್ನು ಎಲ್ಲರಿಗೂ ಹಂಚಿದರು. ಆ ಕಪಟ ಯವನನು ಆಶ್ಚರ್ಯಚಕಿತನಾದನು. ಪ್ರಭುವಿಗೆ ಸಲಾಂ ಹಾಕಿ ಮಾಫಿ ಕೇಳಿದನು. ಎಲ್ಲ ಮುಸಲ್ಮಾನ ಭಕ್ತರು ಕೂಡಿ ಬೀದರಿನಲ್ಲಿ ಅಂದು ಪ್ರಭುವಿನ ಮೆರವಣಿಗೆ ಮಾಡಿ ಅವರಿಗೆ ಜೈ ಜೈಕಾರ ಮಾಡಿದರು. ಮುಂದೆ ಪ್ರಭುಗಳು ಬೀದರದಲ್ಲಿ ಹಲವು ದಿನಗಳ ಮಟ್ಟಿಗೆ ಉಳಿದರು. ಅಲ್ಲಿಯೇ ಪ್ರಭುವಿನ ಗಾದಿ ಸ್ಥಾಪನೆ ಮಾಡಿದರು. ಇಂದಿಗೂ ಆ ಗಾದಿಯು ಮುಸಲ್ಮಾನ ಮೊಹಲ್ಲಾದಲ್ಲಿದೆ. ಪ್ರಭುವಿನ ದೃಷ್ಟಿಯಲ್ಲಿ ಎಲ್ಲರೂ ಸಮಾನರೆಂದು ಮತ್ತೆ ಮತ್ತೆ ಹೇಳಬೇಕಾಗಿಲ್ಲ. ಹಿಂದೆ ದತ್ತಾವತಾರಿಯಾದ ಪ್ರಭುವೇ ಅತ್ತ ಶಿರಡಿಯ ಸಾಯಿಯಾಗಿ ಹಿಂದೂ ಮುಸ್ಲಿಂ ಬಾಂಧವರಲ್ಲಿ ಐಕ್ಯ ಸಾರಿದ್ದನ್ನು ನಾವು ಇದೇ ಸದ್ಗ್ರಂಥದ ಮುಂದಿನ ಭಾಗಗಳಲ್ಲಿ ಆಲಿಸಬಹುದಾಗಿದೆ ಎನ್ನುವಲ್ಲಿಗೆ ಈ ಅಧ್ಯಾಯವು ಸಮಾಪ್ತಿಯಾಗುತ್ತದೆ. ಅವಧೂತ ಚಿಂತನ ಶ್ರೀ ಗುರುದೇವ ದತ್ತ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.